ಹಾಯ್ ಫ್ರೆಂಡ್ಸ್, ಇವತ್ತು ಅಕ್ಕಿ ರೊಟ್ಟಿ ಮಾಡೋಣ ಬನ್ನಿ. ಇದು ಸೀಸನಲ್ ವೈಸ್ ಆದ್ದರಿಂದ ಅವರೆಕಾಳು ಹಾಕ್ಕೊಂಡ್ರೆ ಅಕ್ಕಿ ರೊಟ್ಟಿ ಇನ್ನೂ ಸೂಪರ್. ಮೊದಲಿಗೆ ಇಲ್ಲಿ ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದು ಕುದಿಯೋವಾಗ ಇತ್ತುಕೊಂಡು ಇಟ್ಕೊಂಡಿರೋ ಅಂಥ ಅವರೆಕಾಳನ್ನ ಹಾಕೋತಾ ಇದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಮಿಕ್ಕಿರೋ ಅಂಥ ಪದಾರ್ಥಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಸೌತೆಕಾಯಿ ತುರ್ಕೋತಾ ಇದ್ದೀನಿ ಸಿಪ್ಪೆ ಸಮೇತ, ಹಾಗೂ ಒಂದು ಕ್ಯಾರೆಟ್ ತುರ್ಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಷ್ಟರಲ್ಲಿ ಅವರೆಕಾಳು ಬೆಂದಿದೆ, ಹಾಕೊಳ್ಳೋಣ ಬರೀ ಕಾಳನ್ನ ಮಾತ್ರ. ಒಂದು ಮೂರರಿಂದ ನಾಲ್ಕು ಕಪ್ಪಷ್ಟು ಹಸಿಟ್ಟು, ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಒಂದು ಕಪ್ನಷ್ಟು. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಸಹ ಹಾಕೋಬಹುದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗ್ತೀನಿ. ಒಂದೇ ಸಮ ಹಾಕ್ಕೊಂಡು ಕಲಿಸ್ಬಾರ್ದು, ಆಗ ನಮಗೆ ಗೊತ್ತಾಗೋದಿಲ್ಲ ನೀರು ಎಷ್ಟು ಹಿಡಿಯುತ್ತೆ ಅಂತ. ನೋಡಿ, ಇವಾಗ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಒಂದೇ ಟೈಪು ಅಂತಲ್ಲ, ಹೆಸ್ರು ಕಾಳನ್ನ ಸಹ ಮೊಳಕೆ ಬರೆಸ್ಬಿಟ್ಟು ರೊಟ್ಟಿಗಳಿಗೆ ಹಾಕೊಳ್ಳೋದ್ರಿಂದ ಅದು ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಈ ಹದದಲ್ಲಿ ಕಲಿಸ್ಕೋಬೇಕು. ನೋಡಿ, ಜಿಗಿನೂ ಕೂಡ ಗೊತ್ತಾಗುತ್ತೆ ನಿಮಗೆ. ನೋಡಿ, ಹಿಂಗೆ ಸಾಫ್ಟಾಗೂ ಅಲ್ಲ, ತುಂಬ ಹಾರ್ಡಾಗೂ ಅಲ್ಲ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನು ಮಿಕ್ಕಿರೋ ಅಂಥದ್ದನ್ನೆಲ್ಲ ಕಲಿಸ್ಕೊಳ್ಳೋಣ. ಇದು ಕಲಸಿದ್ದಾಗಿದೆ. ಬಿಸಿನೀರು ಹಾಕಿ ಕಲಿಸ್ಕೊಳ್ಳೋದ್ರಿಂದ ರೊಟ್ಟಿ ಜಿಗಿ ಚೆನ್ನಾಗಿ ಬರುತ್ತೆ. ನೋಡಿ, ರೊಟ್ಟಿ ತಟ್ಟುವಾಗ ಕಿತ್ತೋಗೋದಿಲ್ಲ. ಈಗ ಒಂದು ಬ್ರೌನ್ ಶೀಟ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಒಂದು ಚಪಾತಿ ಹಿಟ್ಟಿನಷ್ಟು ಉಂಡೆ ತೊಗೊಂಡಿದ್ದೀನಿ. ಎಷ್ಟು ತೆಳು ಬೇಕೋ ನಿಮಗೆ ಅಷ್ಟು ತೆಳುವಾಗಿ ತಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಆವಾಗವಾಗ ಕೈಗೆ ಹಚ್ಕೊಂಡು ತಟ್ಕೊಂಡಿದ್ದೀನಿ. ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ತಟ್ಕೊಂಡಿರೋ ಅಂಥದ್ದನ್ನು ಅದ್ರ ಮೇಲ್ಗಡೆ ಹಾಕಿಬಿಟ್ಟು ನಿಧಾನಕ್ಕೆ ಪೇಪರ್ನ ತೆಕ್ಕೋಬೇಕು. ಈಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡನ್ನು ತಿರುವಾಕೊಳ್ಳೋಣ. ಯಾವಾಗೂ ರೊಟ್ಟಿ ಬೇಯಿಸೋವಾಗ ಹೈ ಫ್ಲೇಮಲ್ಲೇ ಬೇಯಿಸಬೇಕು, ಇಲ್ಲ ಹೋದರೆ ರೊಟ್ಟಿ ನಾರಾಗ್ಬಿಡುತ್ತೆ. ನೋಡಿ, ಜೋರು ಉರಿಲಿ ಬೇಯಿಸ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾದಂಥ ರೊಟ್ಟಿ ರೆಡಿ. Thank you.